ಎರಡು ಕೋಟಿ ನಲವತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಹಾಗೂ ಮೂಲಭೂತ ಸೌಕರ್ಯಗಳ ಕಾಮಗಾರಿಗೆ ಶಾಸಕರಾದ ದುರ್ಯೋಧನ್ ಐಹೊಳೆ ಚಾಲನೆ. ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಯಬಾಗ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ದುರ್ಯೋಧನ್ ಐಹೊಳೆಯವರು ಚಾಲನೆಯನ್ನು ನೀಡಿದರು. ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಮಮದಾಪುರ್, ವಿಜಯನಗರ್, ಜಾಗ್ನೂರ್, ನಾಗರಮುನ್ನೋಳಿ, ಉಮ್ರಾಣಿ ಗ್ರಾಮಗಳಲ್ಲಿ ಒಟ್ಟು ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ. ಈ ರಸ್ತೆಗಳು ಅಭಿವೃದ್ಧಿಯಾಗಬೇಕೆಂದು ಈ ಭಾಗದ ಜನರ ಬೇಡಿಕೆಯಾಗಿತ್ತು. ಈ ಬೇಡಿಕೆಗೆ ಅನುಗುಣವಾಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ. ಗ್ರಾಮದ ಹಿರಿಯರು ಮುಂದೆ ನಿಂತು ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಕೊಳ್ಳುವಂತೆ ಮನವಿಯನ್ನು ಮಾಡಿಕೊಳ್ಳುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಸುರೇಶ್ ಬೆಲ್ಲದ್, ಶಿವಗೌಡ ರುದ್ರಣ್ಣವರ್, ಶಂಕರ್ ಗುಡಸ್, ಮಲ್ಲಪ್ಪ ರಂಗಾಪುರೆ, ನಾಗಪ್ಪ ಕಳ್ಸನ್ನವರ್, ಕಿರಣ್ ಗುರ್ಸಿದ್ದಣ್ಣವರ್, ಶಿವಾನಂದ್ ಪಾಟೀಲ್, ಮಲ್ಲೇಶ್ ಹನುಮಂತಗೋಳ್, ಲಕ್ಷ್ಮಣ್ ಹನುಮನ್ನವರ್, ಸಿದ್ದು ಖಿಂಡಿ, ರಮೇಶ್ ಕಾಳನ್ನವರ್, ವಿರೂಪಾಕ್ಷ ಈಟಿ, ಲಕ್ಷ್ಮಣ್ ಪೂಜೇರಿ, ಗುಲಾಬ್ ಜಮಾದಾರ್, ಡಿಎಸ್ ಕೋಟಪ್ಪಗೋಳ್, ರಾಜು ಕುಂಬಾರ್, ಎಂಎಸ್ ಈಟಿ, ಎಂಬಿ ಆಲೋರೆ, ಮನೋಜ್ ಮನ್ಗೋಳಿ, ಸಂಜಯ್ ಚನ್ನವರ್, ಸುಭಾಷ್ ನೇಜ್, ಈರಪ್ಪ ಅರ್ಬ್ಯಾನ್ವಾಡಿ, ರಾಜು ಜಿಡ್ಡಿಮನಿ, ಸಂತೋಷ್ ಪಾಟೀಲ್, ಮಲಗೌಡ ಪಾಟೀಲ್, ಧನ್ಪಾಲ್ ಭೀಮ್ನಾಯಕ್, ಇಂಜಿನಿಯರ್ಗಳಾದ ಎಂಎಸ್ ಹೊಸ್ಮನಿ, ನಿಹಲ್ ಮಾಳಿ, ಗುತ್ತಿಗೆದಾರರಾದ ತಿಮ್ಮಣ್ಣ ಗಾಡಿವಡ್ಡರ್, ಎಂಐ ಚೌಗ್ಲಾ, ಸಂತೋಷ್ ಆಕಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಉಮ್ರಾಣಿ ಗ್ರಾಮದ ಆರಾಧ್ಯ ದೇವಿ ಬಾಗೇಶ್ವರಿ ದೇವಿ ಪಾದಕಂಬಲಿಗೆ ಹಣಿಮಣಿದು ಹಾಗೂ ಇನ್ನುಳಿದ ಎಲ್ಲ ದೇವಾನು ದೇವತೆಗಳ ಪಾದಕ್ಕೆ ಹಣಿಮಣಿದು ಇವತ್ತು ಎಂ ಎನ್ ರಸ್ತೆಯಿಂದ ರಾಮಲಿಂಗಕೋಡಿ ದೇವಸ್ಥಾನದ ರಸ್ತೆಯ ನಲವತ್ತು ಲಕ್ಷ ರೂಪಾಯಿ ವಿಶೇಷ ಅನುದಾನದ ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಹಿರಣ್ಯ ಸಿ ಹಿರಣ್ಯ ಕೇಶಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಹಿರಿಯರಾದಂಥ ಸುರೇಶನ ಬೆಲ್ಲದವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಲಕ್ಷ್ಮಣನ ಪೂಜಾರಿ ಅವರು, ಮಾಜಿ ಅಧ್ಯಕ್ಷರಾದ ದುರ್ಗಪ್ಪಣ್ಣ ಅಡಿಶೇರಿ ಅವರು, ಸದಾಶಿವನ ಘೋರ್ಪಡೆ ಅವರು ಮತ್ತು ಕಾಡೇಶ್ಗಳು ಅವರು, ಮಾದೇವನ ಜೀವನಿ ಅವರು, ಇಲ್ಲಿ ಇನ್ನುಳಿದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರು, ಯುವಕ ಮಿತ್ರರು ಎಲ್ಲರೂ ಕೂಡ್ಕೊಂಡು ಇವತ್ತು ಭೂಮಿ ಪೂಜೆ ಇದು ಐದನೇದಿದೆ. ಈಗಾಗಲೇ ನಾಗರಮುನ್ನೊಳಗೆ ಎಮ್ ಎನ್ ರಸ್ತೆಯಿಂದ ಬಸಗೌಡನವ್ರ ತೋಟದ ರಸ್ತೆ ಐವತ್ತು ಲಕ್ಷ ರೂಪಾಯಿ ಅದನ್ನು ಭೂಮಿ ಪೂಜೆ ಮಾಡಿದೆವು.
ಅದರ ನಂತರ ವಿಜಯನಗರದಾಗ ಐವತ್ತ, ಪಗುತದಾಗ ಐವತ್ತ, ಮಮದಾಪುರ ಕೆ ಕೆದಾಗ ಐವತ್ತ, ಇವತ್ತು ಒಟ್ಟ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿದ ಇವತ್ತು ವಿಶೇಷ ಅನುದಾನದಾಗ ರಸ್ತೆಗಳ ಭೂಮಿ ಪೂಜೆಯನ್ನು ಇವತ್ತು ಎಲ್ಲರೂ ಕೂಡ್ಕೊಂಡು ನಾವು ಮಾಡಿದೆವು. ಅದಕ್ಕೆ ಐದು ಊರು ಗ್ರ- ಗ್ರಾಮದ ಹಿರಿಯರಿಗೆ ನಾನು ಕಳಕಳಿ ವಿನಂತಿ ಏನಂದ್ರೆ, ತಾವೆಲ್ಲರೂ ಮುಂದೆ ನಿಂತ ಗುಣಮಟ್ಟದ ರಸ್ತೆಯನ್ನು ಮಾಡ್ಕೊಂಡು ಐದು ಗ್ರಾಮದ ರೈತರಿಗೆ ಹೋಗಿ ಬರ್ಲಿಕ್ಕೆ ಅನುಕೂಲ ಮಾಡ್ಕೊರಿ ಅಂತೇಳಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೊಂಡು, ಐದು ಗ್ರಾಮದ ಎಲ್ಲ ಹಿರಿಯರಿಗೂ ಯುವಕರಿಗೆ ಗೌರಿ ಗಣೇಶ ಹಬ್ಬ ಶುಭಾಶಯ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.